ಈ ಪ್ರಕರಣದ ಆರೋಪಿ
ಹಿಡಿಬೇಡ್ರಿ ಸರ್. ಹಾಂ ಸರ್.
ಜಾಮೀನು ಮೇಲೆ ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಅರ್ಜಿ ಹಾಕಿದರು. ಹಿಂದ್ಗಡೆ ಎಲ್ಲ ಅಭಿಯೋಜನೆ ಪರವಾಗಿ ಆಗಲಿ ಮತ್ತು ಆರೋಪಿ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯಿತು. ಇವತ್ತು ನ್ಯಾಯಾಲಯದವರು ಎರಡೂ ಉಭಯತರ ಆದ ವಾದವನ್ನು ಪರಿಗಣನೆ ಮಾಡಿಕೊಂಡು ಆತ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇವತ್ತು ನೆಕ್ಸ್ಟ್ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆಕ್ಸ್ಟ್ ಡೇಟಿಗೆ ವಿಚಾರಣೆ ದಿನಾಂಕಗಳನ್ನು ನಿಗದಿ ಮಾಡಲಿಕ್ಕೆ ಅದನ್ನು ಪ್ರಕರಣ ಮುಂದಕ್ಕೆ ಹಾಕ್ಯಾರೆ. ಸೊ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ದಿನಾಂಕಕ್ಕೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನು ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ. ನಂತರ ವಿಚಾರಣೆಗಳನ್ನು ಸಾಕ್ಷಿದಾರರನ್ನು ಕರೆಸಿಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತದೆ.
Sir physically physical sir
ಅಂದ್ರೆ ಟ್ರಯಲ್ ಆರಂಭ ಆಗುತ್ತೆ
trial ಆರಂಭ.
physically ಇದು ಮಾಡಲಿಕ್ಕೆ ಅವನ್ನ
ಫಿಸಿಕಲಿ
ಯಾವುದು
ಆರೋಪಿ ಕರಲಿಕ್ಕೆ ಸರ್ ಈಗ ಯಾವ ಗ್ರೌಂಡ್ಸ್
ಸರ್, ಯಾವ ಗ್ರೌಂಡ್ಸ್ ಮೇಲೆ ಇದನ್ನು ರಿಜೆಕ್ಟ್ ಮಾಡಿದ್ದಾರೆ ಸರ್ ಇವತ್ತು?
ಅವರು ಪ್ಯೂರಾಗಿ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೇಳಿದ್ರು. ಅಂದ್ರೇನು, ಆರೋಪಿ ಯಾವ ಈಗ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡಬೇಕು ಮಾಡ್ತಿದ್ದೀನಿ ಅಂಥೇಳಿ ಬಂಧನ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಒಂದು ಲೆಟರ್ ಕೊಡ್ಬೇಕಾದ್ರೆ ಮೆಮೊ ಕೊಡ್ಬೇಕಾಗ್ತದೆ ಅರೆಸ್ಟ್ ಮೆಮೊ ಜೊತೆಗೆ. ಅದನ್ನು ಕೊಟ್ಟಿಲ್ಲ. ಆದ್ದರಿಂದ section fifty of the C R P C ಅದು ಕಂಪ್ಲೈ ಆಗಿಲ್ಲ. ಆದ್ದರಿಂದ ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ಅದನ್ನು ನಂದು ಬೇಲ್ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿ ಬಿಡುಗಡೆ ಮಾಡಬೇಕು ಅಂತ ಕೇಳಿದರು. ಅದು ಯಾವ ರೀತಿ ಅಪ್ಲಿಕೇಬಲ್ ಆಗಂಗಿಲ್ಲ ಅಂಥೇಳಿ ನಾವೆಲ್ಲ ಮ ನ್ಯಾಯಾಲಯದ ಗಮನಕ್ಕೆ ತಂದ್ವಿ. ಮಾನ್ಯ ನ್ಯಾಯಾಲಯದವರು ಅದನ್ನೆಲ್ಲ ಪರಿಗಣಿಸಿಕೊಂಡು ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ತಿರಸ್ಕಾರಕ್ಕೆ ಏನು ಕಾರಣಗಳು ಕೊಟ್ಟರು?
ಅದು ತಿರಸ್ಕಾರ ತಿರಸ್ಕಾರ ಕಾರಣ ಅಂದರೆ ನಾವು ಸೆಕ್ಷನ್ ಫಿಫ್ಟಿ ಹೆಂಗೆ ಕಂಪ್ಲೈ ಆಗಿದೆ ಅಂತ ಹೇಳಿದ್ವಿ.
ಅದೇ ಅದೇ ಮೇನ್ ಅದೇ ಗ್ರೌಂಡ್ ಅದೇ ಗ್ರೌಂಡ್ ಹೇಳಿದ್ದಾರೆ.
ಅವ್ರು ಫಿಫ್ಟಿ ಕಂಪ್ಲೈ ಆಗಿಲ್ಲ ಅಂತ ಹೇಳಿದರು. ಹೆಂಗೆ ಫಿಫ್ಟಿ ಕಂಪ್ಲೈ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ, ಯಾವ ರೀತಿಯಾಗಿ ಕಾನೂನು ಪಾಲನೆಯನ್ನು ತನಿಖೆ ಕರದ ಕಾಲದಲ್ಲಿ ಮಾಡಲಾಯಿತು ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟ ನಂತರ ನ್ಯಾಯಾಲಯದವರನ್ನು ಪರಿಗಣಿಸಿಕೊಂಡು ಆತನ ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ತಮ್ಮ ಹೆಸರು ಸರ್?
ಏ ಬೇಡ ಬಿಡ್ರಿ. Okay sir, okay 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 sir.
ನಾನೊಬ್ಬ ಅಭಿಯೋಜನಾಧಿಕಾರಿ.
Yes sir, yes sir, yes sir, please sir, please sir, thank you.
ಆದೇಶಕ್ಕೆ ಜಾಮೀನು ಅರ್ಜಿಯನ್ನು ಆದೇಶಕ್ಕೆ ನಿಲ್ಲಿಸಿ ಬಂದಿತ್ತು. ಅದರಿಂದ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಹುಬ್ಬಳ್ಳಿ ವಕೀಲರ ಸಂಘಕ್ಕೆ ಮತ್ತು ಧಾರವಾಡ ವಕೀಲರ ಸಂಘಕ್ಕೆ ಮತ್ತು ಧಾರವಾಡ ಹೈಕೋರ್ಟ್ ವಕೀಲರ ಸಂಘಕ್ಕೆ ನಾ ಈ ಒಂದು ರಿಜೆಕ್ಟ್ ಅಭಿನಂದನೆ ಅವರಿಗೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. ಅದರ ಜೊತೆಗೆ ನ್ಯಾಯಾಧೀಶರು ಕೂಡ, ಸೆಷನ್ ಕೋರ್ಟಿನ ನ್ಯಾಯಾಧೀಶರಿಗೆ ಮತ್ತು ನ್ಯಾಯಾಲಯಕ್ಕೆ ನಾ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ.
ಈಗ ಬೇರೆ ಬೇರೆ ಗ್ರೌಂಡ್ಸ್ ಅಲ್ಲಿ ರಿಜೆಕ್ಟ್ ಮಾಡಲಿಕ್ಕೆ ಅವರು ಅವ್ರ ವಕೀಲರು ಮನವಿ ಮಾಡಿದ್ರು. ಈಗ ಕೊನೆಗೂ ಜ- ನ್ಯಾಯಾಧೀಶರು ರಿಜೆಕ್ಟ್ ಮಾಡಿದ್ದಾರೆ, ಏನ್ ಹೇಳ್ತಾರೆ?
ಅವರು ಎಲ್ಲ ರೀತಿಯಿಂದ ವಾಗ್ಮಾರ್ಗ ನೋಡಿಕೊಂಡು ಈ ಪ್ರಕರಣದಲ್ಲಿ ನಾವು ಜಯ ಆಗ್ಬೇಕಂತೇಳಿ ಬಂದಿದ್ದರು ಆರೋಪಿ ಪರವಾಗಿ ವಕೀಲರು. ನಮ್ಮ ಹುಬ್ಬಳ್ಳಿ ವಕೀಲರ ಸಂಘ ಕೂಡ ಯಾವುದೂ ಸ್ಪಂದಿಸಿಲ್ಲ, ಧಾರವಾಡ ವಕೀಲರ ಸಂಘ ಕೂಡ ಸ್ಪಂದಿಸಿಲ್ಲ, ಹೈಕೋರ್ಟ್ ವಕೀಲರು ಕೂಡ ಸಲ್ಲಿಸಿ ಸ್ಪಂದಿಸಿಲ್ಲ. ಆದರೆ ಬೇರೆ ಜಿಲ್ಲೆದಿಂದ ಕರ್ಕೊಂಡು ಬಂದು ವಾದವನ್ನು ಮಾಡಿಸಿದ್ರು, ಅವ್ರ ಅಪ್ಲಿಕೇಶನನ್ನು ಹಾಕಿದ್ರು ಬೇಲಿಗೆ. ಆದರೂ ಕೂಡ ಪೂಜ್ಯ ನ್ಯಾಯಾಲಯ ಅದನ್ನು ಗಂಭೀರವಾಗಿ ಪರಿಗಣಿಸಿ ಯಾವುದೇ ರೀತಿ ರೀತಿಯಿಂದ ಗ್ರೌಂಡ್ ಅರೆಸ್ಟ್ನಲ್ಲಿ ಸೆಕ್ಷನ್ ಫಿಫ್ಟಿಯಲ್ಲಿ ಏನು ಬಂದಿದ್ದರು ಗ್ರೌಂಡ್ ಅರೆಸ್ಟ್ನಲ್ಲಿ ಲೋಪದೋಷ ಆಗಿಲ್ಲ. ಅದಕ್ಕೆ ಆ ಕಾರಣದಿಂದ ಅದನ್ನು ಎಲ್ಲ ರೀತಿಯಿಂದ ಪೊಲೀಸರು ಕೂಡ ಮತ್ತು ಸ್ಪೆಷಲ್ ಪಿ ಪಿ ನಮ್ಮ ಮಹೇಶ್ ವೈದ್ ಸಾಹೇಬರು, ನಮ್ಮ ಫ್ಯಾಮಿಲಿ ಅಡ್ವೊಕೇಟ್ ರಾಘವೇಂದ್ರ ಮುತ್ತಿಗೇಕರವರು ಎಲ್ಲರೂ ಮತ್ತು ಬಾರ್ ಅಸೋಸಿಯೇಷನ್ದವರು ಎಲ್ಲ ಸಲಹೆಯಿಂದ ಅದನ್ನು ಸಂಪೂರ್ಣವಾಗಿ ಅದನ್ನು ರಿಜೆಕ್ಟ್ ಮಾಡಿಸಿ ಮತ್ತೆ ಆರನೇ ತಾರೀಕಿನ ಆರು ಎಂಟರಿಂದ ಅದನ್ನು ಟ್ರಯಲ್ ಫಿಕ್ಸ್ ಮಾಡಲಿಕ್ಕೆ ಒಂದು ಡೇಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮೊದಲೇ ಜಯ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇದಕ್ಕೆ ಹೋರಾಟ ಮಾಡ್ತಕ್ಕಂಥ ಎಲ್ಲ ಪ್ರಪ್ರಥಮವಾಗಿ ನಾನು ಮಾಧ್ಯಮ ಮಿತ್ರರಿಗೆ ಮತ್ತು ಹೋರಾಟಗಾರರಿಗೆ ಮತ್ತು ಪಕ್ಷಾತೀತ ಜಾತ್ಯತೀತ ಏನು ಹೋರಾಟ ಮಾಡಿದ್ರು ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಸೋಕೆ ಇಚ್ಛೆಪಡ್ತೀನಿ.
ಅಲ್ಲ, ಈಗ ನಿಮ್ಗೆ ವಿಳಂಬ ಆಗ್ತಾ ಇದೆ ಅಂತೇಳಿ ಒಂದು ಬೇಸರ ಇತ್ತು.
ಅದ್ರ
ಈಗ ನಿಮಗೆ ವಿಶ್ವಾಸ ಮೂಡಿದೆಯಾ ಅಂತ, ತ್ವರಿತ ನ್ಯಾಯಾಲಯ ಸಿಗ್ತದಂತ, ನ್ಯಾಯ ಸಿಗ್ತದ?
ಈ ಈಗ ಈಗ ಆ ಕೋರ್ಟಿಗೆ ಬರೋದ್ರಿಂದ ಶಾರ್ಟ್ ಡೇಟನ್ನು ಕೊಟ್ಟು ಮೇಡಮ್ ಅವರು ಸೆಷನ್ ಕೋರ್ಟ್ ಮೇಡಮ್ ಅವರು ಕೂಡ ಈಗಾಗಲೇ ನ್ಯಾಯಾಧೀಶರು ಭಾಳ ಗಂಭೀರವಾಗಿ ತಗೊಂಡು ಅದನ್ನು ಟ್ರಯಲ್ ಕೂಡ ಫಿಕ್ಸ್ ಮಾಡಲಿಕ್ಕೆ ಕೇವಲ ಎರಡೇ ದಿವಸಗಳ ಟೈಮ್ ಕೊಟ್ಟಿದ್ದಾರೆ. ನಾಳೆ ಆರು ಎಂಟಕ್ಕೆ ಮತ್ತು ಟ್ರಯಲ್ ಫಿಕ್ಸಿಗೆ ಡೇಟಿಗೆ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ಈಗ ತ್ವರಿತಗತಿಯಲ್ಲಿ ಆಗಲಿ ಅಂಥೇಳಿ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ ಮಾಧ್ಯಮ ಮುಖಾಂತರ.
ನಿಮ್ಮ ಅಪ್ಲಿಕೆಂಟಿನೂ ಪಾರ್ಟಿ ಮಾಡಿದ್ರಿ, ಇದ್ರ ಬಗ್ಗೆ ಎಷ್ಟು ಬ- ನೀವು ಅದು ಅನುಕೂಲ ಆಯ್ತು ಅಂತ?
ಇದರಿಂದ ಭಾಳ ಅನುಕೂಲ ಆಯಿತು. ಗೋರ್ಮೆಂಟ್ ನಮಗೆ ಸ್ಪೆಷಲ್ ಪಿ ಪಿಯನ್ನು ಕೊಟ್ಟಿದ್ದರು, ಆದರೂ ಕೂಡ ನಮ್ಮ ಫ್ಯಾಮ್ಲಿ ಪರವಾಗಿ ಇರಲಿ ಅಂತೇಳಿ ನಾವು ಕೂಡ ನಮ್ಮ ರಾಘವೇಂದ್ರ ಮುತ್ತಿಗೇಕರವ್ರು ಕೂಡ ಹಾಕಿದ್ವಿ. ಅದರಿಂದ ಕೂಡ ಭಾಳ ಬೆನಿಫಿಟ್ ಆಯ್ತು. ಸರ್ವೋಚ್ಚ ನ್ಯಾಯಾಲಯದ ಪ್ರಕಾರ ಅವರು ಕೂಡ ಸೆಕ್ಷನನ್ನು ಹಾಕಿ ಅದನ್ನು ಕೂಡ ನಮಗೆ ಭಾಳ ಅನುಕೂಲ ಆಯಿತು. ಅದರಿಂದ ಕನ್ವಿನ್ಸ್ ಆದರು ಜಡ್ಜ್ ಸಾಹೇಬರು. ಅದರಿಂದ ನಮ್ಗೆ ಬೇಲ್ ರಿಜೆಕ್ಟ್ ಆಗಿದ್ದು ಭಾಳ ಖುಷಿ ತಂದಿದೆ. ಮತ್ತು ಇದೇ ರೀತಿ ಆಕಿನ ಆತ್ಮಕ್ಕೆ ಶಾಂತಿ ಸಿಗಬೇಕು.
ಇವತ್ತು ಹುಬ್ಬಳ್ಳಿ ಒಂದು ನ್ಯಾಯಾಲಯದಿಂದ ನ್ಯಾಯ ಸಿಕ್ಕಿದೆ. ಅದಕ್ಕೆ ನ್ಯಾಯಾಲಯಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ನಿಜವಾಗಿಯೂ ಕೂಡ ಆ ವ್ಯಕ್ತಿಗೆ ಬೇಲಲ್ಲ, ಗಲ್ಲು ಶಿಕ್ಷೆ ಆಗಬೇಕು. ಅಲ್ಲಿವರೆಗೆ ಯಾವುದೇ ನ್ಯಾಯಾಲಯ, ಅದು ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಇಂಥ ಕ್ರೂರಿ ಕ್ರೌರ್ಯ ಮಾಡಿದಂಥ ವ್ಯಕ್ತಿಗೆ ಜಾಮೀನು ಕೊಟ್ಟರೆ ಕೆಟ್ಟ ಮೆಸೇಜ್ ಹೋಗುತ್ತೆ. ಸೊ ಹಾಗಾಗಿ ನ್ಯಾಯಾಲಯ ಕೊಟ್ಟಂಥ ಒಂದು ಏನು ಒಂದು ಇವತ್ತಿನ ನಿರ್ಣಯ ಇದೆ, ಆರ್ಡರ್ ಮಾಡಿದೆ, ನಾನು ಸ್ತುತ್ಯಾರ್ಹವಾದ್ದು. ಇಡೀ ಹಿಂದೂ ಸಮಾಜಕ್ಕೆ ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ವಿಜಯ ಆಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಲೇಬೇಕಾದಂತಂದರೆ, ಇಬ್ಬರು ಮುಸ್ಲಿಂ ವಕೀಲರ ಹಿಂದೆ S D P I, P F I ಭಯೋತ್ಪಾದನೆ ಸಂಘಟನೆ ಕೆಲಸ ಮಾಡ್ತಾ ಇದೆ ಅಂತನ್ನುವಂಥದ್ದು ನಿಶ್ಚಿತವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇಂಥ ಕೊಲೆಗಡಿಕರಿಗೆ ಸಪೋರ್ಟ್ ಮಾಡುವಂಥ ವಕೀಲರಲ್ಲ, ಅವರ ಹಿಂದೆ ಒಂದು ಜಿಹಾದಿ ಶಕ್ತಿ ಕೆಲಸ ಮಾಡ್ತಾ ಇದೆ. ಇವರಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ, ಇವ್ರು ಯಾರಿಗೆ ಫೀಡ್ ಮಾಡ್ತಾ ಇದ್ದಾರೆ, ಯಾರು ಬ್ಯಾಕ್ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ಕೂಡ ಎನ್ಕ್ವೈರಿ ಎನ್ಕ್ವೈರಿ ಆಗಬೇಕು. ಸೊ ಈ ಮುಸ್ಲಿಮರ ಇವತ್ತು ನಾಟಕ ಬಯಲಾಯಿತು. ನೀವು ಆ ಸಂದರ್ಭದಲ್ಲಿ ಹೇಳಿದಂಥ ಮಾತನ್ನು ಉಳಿಸ್ಕೊಳ್ಳಲ್ಲ ಮತ್ತು ನೀವು ಏನೋ ನಾಟಕ ಮಾಡ್ತೀರಿ ಅಂತನ್ನುವಂಥದ್ದು ಇವತ್ತು ಸಿದ್ಧ ಆಯಿತು. ಜಮಾತೆ ಇಸ್ಲಾಂ ಇರ್ಬೋದು ಅಥವಾ ಮುಸ್ಲಿಂ ಮುಖಂಡರ ಆವತ್ತು ನೀವು ಏನೇನು ಮಾಡಿದ್ರಲ್ಲ, ರ್ಯಾಲಿ ಮಾಡಿದ್ರಿ, ದೊಡ್ಡ ದೊಡ್ಡ ಮಾತನ್ನು ಹೇ ಬುರುಡೆ ಮಾತನ್ನು ಹೇಳಿದ್ರಲ್ಲ, ಇವತ್ತು ಅದು ಸಿ ನೀವು ತಪ್ಪು. ಮತ್ತು ನಿಮ್ಮದು ಒರಿಜಿನಲ್ ಗುಣ ಏನಿದೆಲ್ಲ, ಇಸ್ಲಾಮಿಕ ಗುಣ ಏನಿದೆಲ್ಲ, ಕೊಲೆ, ಭಯೋತ್ಪಾದನೆ ಇಲ್ಲಿ ಸಿದ್ಧ ಆಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಆ ಭಾಗ ಕೂಡ ಎನ್ಕ್ವೈರಿ ಆಗಬೇಕು. ಅವರು ಇಬ್ಬರು ವಕೀಲರು ಬೆಳಗಾವಿನಿಂದ ಬರ್ತಾರೆ, ಬೆಳಗಾವಿನಿಂದ ಇಲ್ಲಿ ಬಂದು ಅವರ ಅವರ ಇದನ್ನು ಮಾಡ್ತಾರೆ. ಸೊ ಆ ಹಿನ್ನೆಲೆಯಲ್ಲೂ ಕೂಡ ಚೌಕಾಶ ಅಂದರೆ ಎನ್ಕ್ವೈರಿ ಆಗಬೇಕು ಅಂತನ್ನುವಂಥದ್ದು. ಇನ್ನೊಂದು, ಈ ಭಾಗದಲ್ಲಿ ನಮ್ಮ ವಕೀಲರು ಅಡ್ವೊಕೇಟ್ ರಾಘವೇಂದ್ರ ಅನ್ನುವಂಥವರು ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಸಾಕಷ್ಟು ದಾಖಲೆಗಳನ್ನು ಹಿಂದಿನ ಎಲ್ಲವನ್ನು ತೆಗೆದು ಇವತ್ತಿನ ಜಾಮೀನು ರದ್ದಾಗಕ್ಕೆ ಅವರ ಪಾತ್ರವು ಬಹಳ ಮಹತ್ವದ್ದಿದೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ.
Special P P Mahesh Vaid.
ಹೈಕೋರ್ಟ್ನಲ್ಲಿ ಕೂಡ ಇದು ಮಾಡಿ, ಹೈಕೋರ್ಟ್ನಲ್ಲಿ ಡಿಸ್ಮಿಸ್ ಮಾಡ್ಕೊಂಡು ಟ್ರಯಲ್.